ಮೀನುಗಾರಿಕೆ ನಿಷೇಧಾವಧಿ ಮುಕ್ತಾಯವಾದ ಹಿನ್ನೆಲೆಯಲ್ಲಿ ಮೊದಲ ದಿನ ಕಡಲಿಗೆ ಇಳಿದಿದ್ದ ಟ್ರಾಲ್ ಬೋಟ್ಗಳಲ್ಲಿ ಸಾಕಷ್ಟು ಪ್ರಮಾಣದ ಸಿಗಡಿ ಮೀನುಗಳು ದೊರೆತಿದ್ರೂ ನಿರೀಕ್ಷಿತ ಪ್ರಮಾಣದಲ್ಲಿ ದೊರಕದೆ ಮೀನುಗಾರರು ನಿರಾಶೆಯನ್ನ ಅನುಭವಿಸುವಂತಾಗಿದೆ. ಮೊದಲ ದಿನದ ಮೀನುಗಾರಿಕೆ ಸಂದರ್ಭದಲ್ಲಿ ಕಡಲಿಗೆ ಇಳಿದಿದ್ದ ಟ್ರಾಲ್ ಬೋಟ್ಗಳಿಗೆ ಬಿಳೆ ಸಿಗಡಿ, ತೆಂಬ್ಲಿ, ಮಂಡೆ, ಕರಿಕಡ್ಡಿ ಜಾತಿಯ ಸಿಗಡಿ ಮೀನುಗಳು ದೊರೆತಿದೆ. ಟೈಗರ್ ಸಿಗಡಿ ಬಲೆಗೆ ಬೀಳದೆ ನಿರಾಶೆ ಮೂಡಿಸಿದೆ. ಮೀನುಗಾರಿಕೆ ಆರಂಭದ ಮೊದಲ ದಿನದ ಬೆಳವಣಿಗೆ ಬಗ್ಗೆ karavali munjavu digital ಜೊತೆ ಮಾತನಾಡಿದ ಎಂಪೆಡಾ ಉದ್ಯೋಗಿ ಪ್ರಶಾಂತ್ ಸಾಳಸ್ಕರ್, ಮೀನುಗಾರಿಕೆ ಪ್ರಾರಂಭವಾದ ಆರಂಭದಲ್ಲಿ ಸಿಗಡಿ ಮೀನುಗಳನ್ನ ಜಾಸ್ತಿಯಾಗಿ ಹಿಡಿಯಲಾಗುತ್ತದೆ. ಆದರೆ ಈ ಬಾರಿ ನಿರೀಕ್ಷೆ ಮಾಡಿದಷ್ಟು ಸಿಗಡಿ ಮೀನು ಬಲೆಗೆ ಬಿದ್ದಿಲ್ಲ. ಡೀಸೆಲ್ ಹಾಗೂ ಕಾರ್ಮಿಕರ ವೆಚ್ಚ ಪರಿಗಣಿಸಿದ್ರೆ ಮೀನುಗಾರರಿಗೆ ಲಾಭದ ಬದಲು ನಷ್ಟವೇ ಆಗಿರುವಂತೆ ಕಂಡುಬರುತ್ತಿದೆ. ಇದಕ್ಕೆ ವಾತಾವರಣದ ಏರುಪೇರು ಕೂಡ ಕಾರಣ ಇರಬಹುದು. ಮಳೆ ಇದ್ದಿದ್ರೆ ಹೆಚ್ಚು ಸಿಗುವ ಸಾಧ್ಯತೆ ಇತ್ತು. ಟ್ರಾಲ್ ಬೋಟ್ಗಳಿಗೆ ಸಿಗಡಿ ಬಿದ್ದಿದ್ರೆ ಸಣ್ಣ ಮೀನುಗಾರಿಕೆ ಬೋಟ್ಗಳಿಗೆ ರಿಲೀ ಮೀನು ಹೆಚ್ಚು ಪ್ರಮಾಣದಲ್ಲಿ ದೊರೆತಿದೆ ಎಂದು ಅವರು ಮಾಹಿತಿಯನ್ನ ನೀಡಿದ್ದಾರೆ.
ಇಲ್ಲಿ ನಾನು ಕೆಲಸ ಮಾಡುವಂದ್ರೆ ಈಗ ಮೂರು ವರ್ಷ ಮೇಲೆ ಆಯಿತು. ಈಗ ವರ್ಷ ವರ್ಷ ನೋಡಿದ ಪ್ರಕಾರ ಮಳೆ ಆದಮೇಲೆ ಇಲ್ಲಿ ಸೀಸನ್ ಸೋಲಾರ್ ಸೀಸನ್ ಅಂತಾರೆ ಇದಕ್ಕೆ. ಇಲ್ಲಿ ಬರೀ ಜಾಸ್ತಿ ಶೆಟ್ಲೆನ ಹೊಡಿತಾರೆ. ಈ ಶೆಟ್ಲೆ ಅಂದರೆ ಮೂರು ಥರ ಶೆಟ್ಲೆ ಇರುತ್ತೆ, ಅದನ್ನು ತೊಗೊಂಬರ್ತಾರೆ. ಈಗ ಜಾಸ್ತಿ ಅಂದರೆ ಥೇಂಬ್ಲಿ ಅಂತ ಬರ್ತಾ ಇರೋದು ಈಗ ಈ ಕಾಲದಲ್ಲಿ ಸೋಲಾರ್ ಅಂದರೆ. ಅದು ಏನಾಗ್ತಾ ಇದೆ ಈಗ ಇವತ್ತು ಬರಬೇಕಿತ್ತು, ಎಕ್ಸ್ಪೆಕ್ಟೇಷನ್ ಇತ್ತು, ಆದರೆ ಅಷ್ಟು ಬಂದಿಲ್ಲ. ಯಾಕೆಂದರೆ ಮಳೆ ಆಗಿಲ್ಲ, ಸ್ವಲ್ಪ ಮಳೆ ಹೀಟಿಗೆ ಸ್ವಲ್ಪ ದೂರ ಹೋಗಿದೆ ಮೀನು. ಆದರೆ ಮಳೆ ಆದರೆ ಸ್ವಲ್ಪ ಜಾಸ್ತಿ ಆಗ್ಬೋದು ಅಂದ್ಕೊಂಡು ನಾವು ಒಂದು ನಿರೀಕ್ಷೆ ಹಾಕ್ಬೋದು. ಇನ್ನೂ ಆ ಥರ ಅವ್ರದ್ದು ಎಕ್ಸ್ಪೆಕ್ಟೇಷನ್ ಥರ ಇವತ್ತು ಹೋಗಿದ್ದಕ್ಕೆ ಅಷ್ಟು ಲಾಭ ಅನಿಸಿಲ್ಲ. ಇವತ್ತು ಲಾಸಲ್ಲೇ ಇದ್ದಾರೆ ಅನ್ಸುತ್ತೆ. ಡೀಸೆಲ್ ರೇಟ್ ಸ್ವಲ್ಪ ಕಡಿಮೆ ಆಗಿ ಏನೋ ಆಗಿದೆ, ಆದರೆ ಅವ್ರಿಗಿನ್ನೂ ಪಾಸ್ಬುಕ್ ಏನೋ ಡೀಸೆಲ್ ಏನೋ ಆಗಿ ಸಬ್ಸಿಡಿ ಏನೋ ಆಗಿಲ್ಲ ಇರಬೇಕು, ಅದು ಮೋಸ್ಟ್ ಪ್ರಾಬ್ಲಮ್ ಆಗ್ಬೋದು. ಬೇರೆ ಮೀನು ಯಾವುದೂ ಥರ ಬಂದಿಲ್ಲ. ಅದು ಬಿಟ್ಟು ಟ್ರಾಲರ್ಸ್ ಬಿಟ್ಟು ಬೇರೆ ಇದು ಸಣ್ಣ ಸಣ್ಣ ಬೋಟ್ ಬಂದಿದೆ ಇವತ್ತು. ಅದಕ್ಕೆ ಬರೀ ತೋರೆ ಮೀನು ಬಂದಿದೆ, ಅದಕ್ಕೆ ನಾವು ಆಯಿಲ್ ಸಾರ್ಡಿನ್ ಅಂತೀವಿ, ಅದು ಬಂದಿದೆ, ಅಡ್ಡಿ ಇಲ್ಲ. ಅದು ಒಂದು ಲೆಕ್ಕದಲ್ಲಿ ಮಿನಿ ಪರ್ಸಿನ್ಗಳಿಗೆ ಬಂದಿದೆ. ಈಗ ನಮ್ಮದು ಆರು ತಾರೀಕಿಂದ ಪರ್ಸಿನ್ಗಳು ಸ್ಟಾರ್ಟ್ ಆಗುತ್ತೆ, ಅದರಲ್ಲಿ ಆ ತೋರೆ ಮೀನು ಸಾರ್ಡಿನ್ಗಳು ಬರ್ತಾ ಅಂದ್ಕೊಂಡು ನಾವು ನಿರೀಕ್ಷೆ ಹಾಕಿ ಈ ಪ್ರಕಾರ ಇವತ್ತು ನೋಡಿದ್ದು.
ಮೀನುಗಾರಿಕೆ ಬೆಳವಣಿಗೆ ಬಗ್ಗೆ ಮಾಹಿತಿ ನೀಡಿದ ಪ್ರಶಾಂತ್ ಹರಿಕಂತ್ರ, ತೂಫಾನ್ ಬರಬಹುದು ಎಂಬ ಆತಂಕದಲ್ಲಿ ಬೋಟ್ಗಳೆಲ್ಲ ಬೇಗನೆ ಮರಳಿ ಬಂದಿವೆ. ಮೀನುಗಾರರ ನಿರೀಕ್ಷೆ ಇದ್ದಷ್ಟು ಸಿಗಡಿ ಹಾಗೂ ಮೀನು ಲಭ್ಯವಾಗಿಲ್ಲ. ಸರ್ಕಾರ ಮೀನುಗಾರರಿಗೆ ವಿವಿಧ ಯೋಜನೆ ತಂದಿದ್ರೂ ಆನ್ಲೈನ್ ಅರ್ಜಿ ಹಾಕುವ ವ್ಯವಸ್ಥೆ ತಂದಿದೆ. ಇದು ಮೀನುಗಾರರಿಗೆ ಅನಾನುಕೂಲವಾಗಿದೆ. ಈ ಮೊದಲಿದ್ದ ಮಾದರಿಯಲ್ಲೇ ಡೀಸೆಲ್ ನೀಡಬೇಕು. ಮತ್ತೆ ತುಫಾನ್ ಬಂದ್ರೆ ಮೀನುಗಾರರ ಹೊಟ್ಟೆಗೆ ಬರೆ ಬೀಳಲಿದೆ ಎಂದು ಆತಂಕವನ್ನ ವ್ಯಕ್ತಪಡಿಸಿದ್ರು.
ಇವತ್ತಿಗಿನ ಸರ್ಕಾರ ಆದಾಗ ಆದೇಶ ಪ್ರಕಾರ ಆಗಸ್ಟ್ ಒಂದನೇ ತಾರೀಕಿಗೆ ಬೋಟ್ಗಳನ್ನು, ಚಿಕ್ಕ ಚಿಕ್ಕ ಬೋಟ್ಗಳನ್ನು ಸಿಗಡಿ ಹಿಡಲಿಕ್ಕೆ ಹೋಗ್ತಾ ಇದ್ದೆ. ಅಂದರೆ ಇವತ್ತು ಹೋದಲ್ಲಿ ಹಾಗೆ ವಾತಾವರಣ ಎಲ್ಲ ಚೇಂಜ್ ಆಗಿ ಮತ್ತು ತುಫಾನಾಗುವ ಸಂಭವ ಉಂಟು. ಬೋಟೆಲ್ಲ ಬೇಗ ದಡಕ್ಕೆ ಬಂದಿದೆ. ಇವತ್ತೇ ತುಫಾನ್ ಸ್ಟಾರ್ಟ್ ಆಗಿದೆ. ಯಾಕೆ ಕೇಳಿದ್ರೆ ಒಂದು ನಿರೀಕ್ಷೆಯಿಂದ ಹೋಗಿದ್ರು, ಒಂದು ಮೀನು ಸಿಗುವ ಒಂದು ಸಿಗ್ತದೆ ನಮಗೆ, ಏನಾದ್ರು ಲಾಭ ಬರ್ಬೋದು ಅಂತ ತಗೊಂಡು ಹೋಗಿದ್ರು. ಎಲ್ಲ ಸಾಲ ಗೀಲ ಮಾಡಿ ರಿಪೇರಿ ಮಾಡಿ ಎಲ್ಲ ಹೋಗಿ ಹೋಗಿದ್ರು. ಆದರೆ ಏನು ಪ್ರಯೋಜನ ಆಗಲಿಲ್ಲ. ಅದೇ ರೀತಿ ಸರ್ಕಾರ ಈಗ ಯಾವುದು ನಮ್ಮ ಸಬ್ಸಿಡಿ ಕೊಟ್ಟಿದೆ ಡೀಸೆಲ್ ರೇಟಲ್ಲಿ, ಆದರೆ ರೂಲ್ಸು ಬೇರೆ ಬೇರೆ ಮಾಡ್ತಾ ಇದೆ. ಏನಂತ ಕೇಳಿದರೆ ಆನ್ಲೈನ್ ಅರ್ಜಿ ಹಾಕಬೇಕು, ಅದು ಹಾಕ್ಬೇಕು, ಇದು ಹಾಕ್ಬೇಕು ಅಂತ ಹೇಳ್ತಾರೆ. ಅದು ಮೀನುಗಾರರಿಗೆ ಆನ್ಲೈನ್ ಅರ್ಜಿ ಹಾಕಿ ಅದಕ್ಕೆಲ್ಲ ಗೊತ್ತಾಗೋದಿಲ್ಲ. ಮುಂದೆ ಹೋದ ವರ್ಷ ಹೇಗೆ ಈ ರೀತಿ ಮಾಡಿದ್ರು ನೋಡು, ಅದೇ ದಾಖಲೆ ಪತ್ರನ ಮಾಡಿ ಡೀಸೆಲ್ ಸಬ್ಸಿಡಿಯನ್ನು ಬಿಡುಗಡೆ ಮಾಡ್ಬೇಕಂತ ತಗೊಂಡು ಸರ್ಕಾರಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಅವರು ಹೋದ ಸಲ ಕ್ರಿಯಾ ಸಮಿತಿಯಲ್ಲಿ ನಾವು ಹೇಳಿದ್ದೇವೆ ಏನೇಕೊಂಡು ಆ ರೀತಿ ಮಾಡ್ಬೇಕಂತ ತಗೊಂಡು. ಮತ್ತೆ ಕೇಳಿದರೆ ಈಗ ಭೂತಾಯಿ ಬಂಗಡೆ ಹಿಡುವನು ಆರನೇ ತಾರೀಕಿಗೆ ಹೋಗ್ತದೆ. ಯಾಕೆ ಕೇಳಿದ್ರೆ ನಾವು ಸ್ವಲ್ಪ ಹೊಂದಾಣಿಕೆ ಮಾಡಿಕೊಂಡು ಚಿಕ್ಕ ಚಿಕ್ಕ ಬೋಟುಗಳನ್ನು ಮುಂದೆ ಹೋಗ್ಬೇಕಂತ ತಗೊಂಡು ಐದು ದಿವಸ ಮುಂಚಿತವಾಗಿ ಹೋಗಿದ್ದೇವೆ. ಈಗ ಮುಂದಿನ ದಿನದಲ್ಲಿ ಏನಾಗಬೇಕಂತ ತಗೊಂಡು ನೋಡಬೇಕು, ದೇವ್ರ ದಯದಿಂದ ಏನು ಸಿಗಡಿ ಸಿಗ್ತದೋ, ಭೂತಾಯಿ ಸಿಗ್ತದೋ, ಬಂಗಡೆ ಸಿಗ್ತದೆ ಅಂತ ತಗೊಂಡು ನೋಡಬೇಕು. ಅದೇ ಕಾಯ್ತಾ ಕೂತ್ಕೊಂಡಿದ್ದೇವೆ. ಮತ್ತು ಇದೇ ರೀತಿ ತುಫಾನು ಮತ್ತು ಆ ತುಫಾನು ಈ ತುಫಾನು ಬಂದರೆ ಮೀನುಗಾರರ ಹೊಟ್ಟೆ ಮೇಲೆ ಬರೆ ಬೀಳುವಂಥ ಪರಿಸ್ಥಿತಿ ಬರ್ಬೋದು. ಯಾಕೆ ಕೇಳಿದ್ರೆ ಸಾಲ ಸೂಲ ಮಾಡಿ ಬೋಟ್ಗಳನ್ನು ಚಾಲು ಮಾಡಿದ್ದಾರೆ.
ನಿಷೇಧದ ಅವಧಿಯಲ್ಲಿ ಚಟುವಟಿಕೆ ಸ್ಥಗಿತಗೊಂಡಿದ್ದ ಬೈತ್ಕೋಲ್ ಮೀನುಗಾರಿಕೆ ಬಂದರ್ನಲ್ಲಿ ಮತ್ತೆ ಚಟುವಟಿಕೆ ಗರಿಗೆದರಿದ್ದು, ಮೀನುಗಾರರು, ಖರೀದಿದಾರರ ಓಡಾಟ ಹೆಚ್ಚಾಗಿತ್ತು. ನಿಷೇಧ ಅವಧಿ ಮುಗಿದ ನಂತರ ಮೊದಲ ದಿನದ ಮೀನುಗಾರಿಕೆಯಲ್ಲಿ ಲಾಭವೂ ಇಲ್ಲ, ನಷ್ಟವೂ ಇಲ್ಲ ಎನ್ನುವ ಪರಿಸ್ಥಿತಿ ಮೇಲ್ನೋಟಕ್ಕೆ ಕಂಡುಬಂದಿದೆ. ನಿರೀಕ್ಷಿತ ಮಟ್ಟದಲ್ಲಿ ಸಿಗಡಿ ಮೀನು ದೊರೆತಿಲ್ಲ. ಎಲ್ಲ ಲೆಕ್ಕಾಚಾರ ಹಾಕಿದ್ರೆ ನಷ್ಟವೇ ಕಂಡುಬರುತ್ತಿದೆ. ವಾತಾವರಣದ ಬದಲಾವಣೆ ಕಾರಣಕ್ಕೆ ಸಿಗಡಿ ಮೀನು ಹೆಚ್ಚಿನ ಪ್ರಮಾಣದಲ್ಲಿ ದೊರೆತಿಲ್ಲ. ಮತ್ತೆ ತುಫಾನ್ ಬಂದ್ರೆ ಮೀನುಗಾರರಿಗೆ ಕಷ್ಟವಾಗಲಿದೆ. ತೆರವುಗೊಂಡ ಮುಂಡಗೋಡ ತಾಲೂಕಿನ ಚೌಡಳ್ಳಿ ಗ್ರಾಮ ಪಂಚಾಯತ್ ಅಧ್ಯಕ್ಷ ಸ್ಥಾನಕ್ಕೆ ಮಂಗಳವಾರ ಚುನಾವಣೆ ನಡೆದು ಅಧ್ಯಕ್ಷರನ್ನ ಅವಿರೋಧವಾಗಿ ಆಯ್ಕೆ ಮಾಡಲಾಯಿತು. ಹದಿಮೂರು ಜನ ಸದಸ್ಯರನ್ನ ಹೊಂದಿದ ಚವಡಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ ಅಧ್ಯಕ್ಷ ಸ್ಥಾನಕ್ಕೆ ಮಂಜುನಾಥ್ ಕಟಗಿ ಒಬ್ಬರೇ ನಾಮಪತ್ರವನ್ನ ಸಲ್ಲಿಸಿದ್ದರಿಂದ ಅಧ್ಯಕ್ಷ ಸ್ಥಾನಕ್ಕೆ ಅವಿರೋಧವಾಗಿ ಆಯ್ಕೆಗೊಂಡರು. ಈ ಸಂದರ್ಭದಲ್ಲಿ ಸಾರಿಗೆ ಸಂಸ್ಥೆಯ ಅಧ್ಯಕ್ಷ V S Patil, Y P Patil, A R Signalli, P G Patil, Ravi Valmiki, Pradeep Chavan, Dawal Malavalli, Yakub Yalawala, Ningajja Konankeri ಸೇರಿದಂತೆ ಮೊದಲಾದವರು ಉಪಸ್ಥಿತರಿದ್ದರು.
ಈ ಅಧ್ಯಕ್ಷರ ಅವಧಿಯ ತನಕ ನಾಲ್ಕು ಬಾರಿ ಪಂಚಾಯತಿಗೆ ಆಯ್ಕೆಯಾಗಿದ್ದೇನೆ. ಇಲ್ಲಿವರೆಗೂ ಕೆಟಗೇರಿ ಇದೇ ಟೈಮ್ ಜನರಲ್ ಬಂದ ಕಾರಣ ಇವತ್ತ ಎಲ್ಲಾ ಚೌಡಳ್ಳಿ ಪಂಚಾಯತ್ ಬಿಜೆಪಿ ಕಾರ್ಯಕರ್ತರಿಂದ ಹಾಗೂ ನಮ್ಮ ನೆಚ್ಚಿನ ನಾಯಕರಾದ ಮಾನ್ಯ ಉಸ್ತುವಾರಿ ಮಂತ್ರಿಗಳು ಹೆಬ್ಬಾರ್ ಸಾಹೇಬರ ಆಶೀರ್ವಾದದಿಂದ, ನಮ್ಮ ವಿ ಎಸ್ ಪಾಟೀಲ್ ಆಶೀರ್ವಾದದಿಂದ, ರವಿಗೌಡ ಪಾಟೀಲ್ ಹಾಗೂ ಸ್ಥಳೀಯ ಮುಖಂಡರು Y P Patil, P G Patil, Lingajja Konankeri, Mahesh Archari, Parashuram tahsildar, ನಂತರ ದ್ಯಾಮಣ್ಣ ಭುಜಂಗಿ ಹಾಗೂ ನಮ್ಮ ಟೋಟಲಿ ಹದಿಮೂರು ಮಂದಿ ಮೆಂಬರ್ ಸಹಕಾರದಿಂದ ಇವತ್ತ ಅವಿರೋಧವಾಗಿ ನಾನು ಆಯ್ಕೆಯಾಗಿದ್ದೇನೆ.
V V Shirodkar Jewellers, diamond, gold, silver, biggest jewellery showroom in Karwar. ಸಾವಿರದ ಒಂಬೈನೂರ ಮೂವತ್ತೈದರಲ್ಲಿ ಪ್ರಾರಂಭವಾದ ಅತಿ ವಿಶ್ವಾಸಾರ್ಹ ಬಂಗಾರದ ಆಭರಣದ ಮಳಿಗೆ ನಿಮ್ಮ ಕಾರವಾರ ನಗರದಲ್ಲಿ ನಿಮಗಾಗಿ ತೆರೆದುಕೊಂಡಿದೆ. ನಮ್ಮಲ್ಲಿ ವಧುವಿನ ಎಲ್ಲಾ ತರದ ಹೊಸ ಹೊಸ ಬಗೆಯ ಬಂಗಾರದ ಆಭರಣ, ಚೈನ್, ನೆಕ್ಲೆಸ್, ರಿಂಗ್ಸ್, ವಜ್ರದಾಭರಣಗಳು ಲಭ್ಯ. ಎಂಬತ್ತಾರು ವರ್ಷಗಳ ಇತಿಹಾಸ ಇರುವ ಅತಿ ನಂಬುಗೆಯ ವಿಶ್ವಾಸಾರ್ಹ ಜ್ಯುವೆಲರಿ ಶೋರೂಮ್. ಹಬ್ಬದ ಶುಭ ಸಂದರ್ಭದಲ್ಲಿ ಎಲ್ಲಾ ನಮೂನೆಯ ವಿವಿಧ ನವನವೀನ ವಿನ್ಯಾಸದ ಆಭರಣದೊಂದಿಗೆ ಹೊಸ ನಮೂನೆಯ ಡೈಮಂಡ್ ಜ್ಯುವೆಲರಿಯನ್ನ ಪರಿಚಯಿಸಲಾಗುತ್ತಿದೆ. ಡೈಮಂಡ್ ರಿಂಗ್, ಡೈಮಂಡ್ ನೆಕ್ಲೆಸ್ ಎಲ್ಲವೂ ನಿಮ್ಮ ವಿವಿ ಶಿರೋಡ್ಕರ್ ಜ್ಯುವೆಲರ್ಸ್ನಲ್ಲಿ ಮಾತ್ರ. ಇಂದೇ ನಮ್ಮ ಶೋರೂಮ್ಗೆ ಭೇಟಿ ನೀಡಿ ಹಾಗೂ ಆಕರ್ಷಕ ಉಡುಗೊರೆಗಳನ್ನ ಪಡೆಯಿರಿ. ಅತಿ ಕಡಿಮೆ ಮೇಕಿಂಗ್ ಚಾರ್ಜಸ್ನೊಂದಿಗೆ ನಿಮ್ಮ ನೆಚ್ಚಿನ ಬಹು ಆಯ್ಕೆಯ ಬೆಳ್ಳಿ ಆಭರಣಗಳ ಪ್ರತ್ಯೇಕ ಮಳಿಗೆಯು ನಿಮಗಾಗಿ ವ್ಯವಸ್ಥಿತಗೊಳಿಸಲಾಗಿದೆ. ಬೆಳ್ಳಿಯ ಆಭರಣದೊಂದಿಗೆ ಬಿಂದಿಗೆ, ದೇವರ ಪೂಜಾ ಕೈಂಕರ್ಯಕ್ಕೆ ಬಳಸುವ ಬೆಳ್ಳಿಯ ವಸ್ತುಗಳು ಸಹ ಲಭ್ಯ. ಇದರೊಂದಿಗೆ ಗ್ರಾಹಕತೆಗನುಗುಣವಾಗಿ ಬಳಸುವ ಜಾತಿ ಹರಳುಗಳು, ಉಂಗುರ, ಸ್ಟೋನ್ಗಳು ನಿಮಗಾಗಿ ಕಾರವಾರದ ಬಿಗ್ಗೆಸ್ಟ್ ಜ್ಯುವೆಲರಿ ಶೋರೂಮ್ನಲ್ಲಿ. ಇಂದೇ ಭೇಟಿ ನೀಡಿ V V Shirodkar and Sons, Salmin Arcade, Green Street, Karwar.